ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪಟ್ಟಣದಲ್ಲಿ ವಿಶ್ವ ಜನಸಂಖ್ಯಾ ದಿನಾಚರಣೆ ಜಾಗೃತಿ ಜಾಥಾ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಪದವಿ ಪೂರ್ವ ಕಾಲೇಜಿನಲ್ಲಿ ಸೋಮವಾರ ವಿಶ್ವ ಜನಸಂಖ್ಯಾ ದಿನಾಚರಣೆ ಜಾಗೃತಿ ಜಾಥಾಕ್ಕೆ ತಹಶೀಲ್ದಾರ್ ನಯನ ಚಾಲನೆಯನ್ನ ನೀಡಿದರು. ವಿಶ್ವ ಜನಸಂಖ್ಯಾ ದಿನಾಚರಣೆ ಪ್ರಯುಕ್ತ ಯಳಂದೂರು ಪಟ್ಟಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಕರ್ನಾಟಕ ಪಬ್ಲಿಕ್ ಶಾಲೆ ಪದವಿ ಪೂರ್ವ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ವಿಪತ್ತಿನಲ್ಲಿಯೂ ಕುಟುಂಬ ಯೋಜನೆ ಸೇವೆ, ಸ್ವಾವಲಂಬಿ ರಾಷ್ಟ್ರ ಹಾಗೂ ಕುಟುಂಬಕ್ಕೆ ನಾಂದಿ ಎಂಬ ಘೋಷವಾಕ್ಯದೊಡನೆ ಪಟ್ಟಣದ ಪ್ರಮುಖ ರಸ್ತೆಯ ಮೂಲಕ ವಿದ್ಯಾರ್ಥಿಗಳು ಜಾಗೃತಿ ಜಾಥಾ ಸಂಚರಿಸಿ ಜಾಗೃತಿಯನ್ನ ಮೂಡಿಸಿದರು. ಈ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ನಯನ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮಿ, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ತನುಜಾ, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ದೊರೆಸ್ವಾಮಿ ನಾಯಕ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ದಯಾನಂದ, ಶಿಕ್ಷಕರಾದ ಆರ್ ಗೋಪಾಲ್, ಎನ್ ಮುರಳೀಧರ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ವಿಶ್ವ ಜನಸಂಖ್ಯೆ ದಿನಾಚರಣೆ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ತಹಸೀಲ್ದಾರ್ ಮೇಡಮ್ ಆಗಮಿಸಿದ್ದಾರೆ ಮತ್ತು ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಆಗಮಿಸಿದ್ದಾರೆ. ಅವ್ರಿಗೆಲ್ಲವೂ ಸಹ ನಮ್ಮ ಇಲಾಖೆ ಒಂದು ಸ್ವಾಗತವನ್ನು ಬಯಸುತ್ತಾ, ಮೊದಲನೇದಾಗಿ ನಾವು ಈ ವಿಶ್ವ ಜನಸಂಖ್ಯೆ ದಿನಾಚರಣೆ ಯಾವ ಯಾಕಪ್ಪ ನಾವು ಇದು ಮಾಡ್ತಾ ಇದ್ದೀವಿ ಅಂದ್ರೆ, ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿನಲ್ಲಿ ಜುಲೈ ಹನ್ನೊಂದನೇ ತಾರೀಕು ಪ್ರಪಂಚದ ಜನಸಂಖ್ಯೆ ಐನೂರು ಕೋಟಿನ ದಾಟ್ತು. ಅಂದ್ರೆ ಇದಕ್ಕೆ ಒಂದು ಜೆಕೋಸ್ಲೋಕಿಯಾದಲ್ಲಿ ಕ್ಯಾ ಗ್ಯಾಜೆಟ್ ಮತ್ತು ಕ್ಯಾಸ್ಪರ್ ದಂಪತಿಗಳು ಅಂತ ಇದ್ದಾರೆ. ಅವ್ರಿಗೆ ಒಂದು ಮಗು ಜನನ ಆಗುತ್ತೆ, ಒಂದು ಗಂಡು ಮಗು. ಆ ಮಗು ಪ್ರಪಂಚದಲ್ಲಿ ಐನೂರನೇ ಜನಸಂಖ್ಯೆ ಆಗುತ್ತೆ. ಆಗ ಪ್ರಪಂಚ ಎಲ್ಲ ರಾಷ್ಟ್ರಗಳು ಯೋಚನೆ ಮಾಡಿ ಇದೇ ರೀತಿ ಆದ್ರೆ ಜನಸಂಖ್ಯೆಯಿಂದ ಮಿತಿ ಜನಸಂಖ್ಯೆ ನಮ್ಮ ದೇಶಕ್ಕೆ ಒಂದು ಇದಾಗ್ಬೋದು ಅನ್ನೋ ಇದಕ್ಕೋಸ್ಕರ ಅದೇನ್ ಮಾಡಿದ್ರು, ನಾವು ಈ ಜನಸಂಖ್ಯೆ ದುಷ್ಪರಿಣಾಮ ಬಗ್ಗೆ july ಹನ್ನೊಂದು ಸಾವಿರದ ಎಂಬತ್ತೇಳರಿಂದ ನಾವು ಪ್ರತಿ ವರ್ಷ ವಿಶ್ವ ಜನಸಂಖ್ಯೆಯ ದಿನಾಚರಣೆಯನ್ನ ಆಚರಿಸ್ಕೊಂಡು ಬರ್ತಾ ಇದೀವಿ. ಈಗ ನೋಡಿ, ಮೊದಲನೇದಾಗಿ ಹಿಂದೆ ನಮ್ಮ ದೇಶದಲ್ಲಿ ಏನಾಗಿತ್ತು, ಪಾಪ್ಯುಲೇಷನ್ನು ಫಸ್ಟು ಮೇಡಮ್ ಅವ್ರು ಹೇಳ್ದಾಗೇನೆ ಚೀನಾ ಮೊದಲನೇದಾಗಿತ್ತು. ಇವಾಗ ನಮ್ಮ ದೇಶದ ಜನಸಂಖ್ಯೆ ಚೀನಾನ ಮೀರಿಸಿ ನಾವು ಫಸ್ಟ್ ಪ್ಲೇಸಲ್ಲಿ ಇದ್ವಿ. ಈಗ ಒಟ್ಟು ಪ್ರಪಂಚ ಜನಸಂಖ್ಯೆ ತಗೊಳ್ತು ಅಂದ್ರೆ ಎಂಟ್ನೂರು ಶತಕೋಟಿಯಷ್ಟು ಜನಸಂಖ್ಯೆ ಇದೆ. ಅದೇ ರೀತಿ ನಮ್ಮ ಭಾರತದ ಜನಸಂಖ್ಯೆ ಈಗ.
ಪಾಪ್ಯುಲೇಷನ್ ಡೇ ಮಾಡ್ತಾ ಇದ್ದೀರಾ july eleventh. ಇದ್ರದ್ದು ಗುರಿ ನಿಮಗೆಲ್ಲ ಆಗಲೇ ಗೊತ್ತಿದೆ ಅನ್ಸುತ್ತೆ. ಪಾಪ್ಯುಲೇಷನ್ ಅನ್ನೋದು ಎಷ್ಟು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಫಸ್ಟು ಚೈನಾ ನಮ್ಮ ಮೊದಲನೇ ಪಾಪ್ಯುಲೇಟೆಡ್ ಕಂಟ್ರಿ ಆಗಿತ್ತು. ಈಗ ಇಂಡಿಯಾ ಅದನ್ನ ಮೀರಿಸಿ ಮುಂದೆ ಹೋಗ್ತಿದೆ. ನಾವು ಪಾಪ್ಯುಲೇಷನ್ ಹೆಂಗ್ ನಿಯಂತ್ರಣ ಮಾಡಬೇಕು ಮತ್ತೆ ಅದರಿಂದ ಏನೇನು ಸಮಸ್ಯೆಗಳಾಗ್ತಿದೆ, ಯಾಕೆ ನಮಗೆ ರಿಸೋರ್ಸಸ್ ಕೊರತೆ ಆಗ್ತಿದೆ, ಯಾಕೆ ನಾವು ಇರೋದ್ರ ಇರೋ ರಿಸೋರ್ಸಸ್ನ ತಲುಪ್ಸಕ್ ಆಗ್ತಿಲ್ಲ, ಈ ಪಾಪ್ಯುಲೇಷನ್ ಅನ್ನೋದು ಓವರ್ ಪಾಪ್ಯುಲೇಟೆಡ್ ಆಗಿದ್ರಿಂದ ಆಗಿರುವಂತ ಅನಾನುಕೂಲಗಳು, ಇವೆಲ್ಲವನ್ನು ಶಿಕ್ಷಣ ಇನ್ನೂ ಕ್ಲೀನಾಗಿ ಹೇಳ್ತಾರೆ ಅವರು, ಹೆಲ್ತ್ ಅವರು. ಬಟ್ ನಾನು ನಿಮ್ಗೆಲ್ಲ ಕೇಳ್ಕೊಳ್ಳೋದು ಅಷ್ಟೇನೆ, ಫ್ಯಾಮಿಲಿ ಪ್ಲಾನಿಂಗ್ ಅನ್ನೋದು ಒಂದು ಒಳ್ಳೆ ಇದು. ನಮ್ಮ ರಿಸೋರ್ಸಸ್ಗೆ ತಕ್ಕಂತೆ.
ಪರಿಣಾಮಗಳ ಬಗ್ಗೆ ಒಂದು ತಿಳುವಳಿಕೆಯನ್ನು ಕೊಡುವಂತ ಒಂದು ಉದ್ದೇಶ ಮತ್ತು ಗುರಿಯಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ದಿನ ನಾವು ತಾಲೂಕು ಮಟ್ಟದ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಜಾಥಾ ಕಾರ್ಯಕ್ರಮಕ್ಕೆ ನಮ್ಮ ಯಳಂದೂರು ತಾಲೂಕಿನ ಮಾನ್ಯ ನ- ಇದು ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದಂಥ ಶ್ರೀಮತಿ ಲಕ್ಷ್ಮೀ ಮೇಡಮ್ನವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ವತಿಯಿಂದ ಹಾಗೂ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ತಹಸೀಲ್ದಾರ್ ಮೇಡಮ್ರವರು ಹಾಗೂ ಅಧ್ಯಕ್ಷರು ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳು ಹಸಿರು ನಿಶಾನೆಯನ್ನು ತೋರುವುದರ ಮುಖಾಂತರ ಚಾಲನೆ ನೀಡಬೇಕಾಗಿ ನಾನು ಅವರಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೇನೆ.
ಮೂವಾಗಿ ನಾನು ಬೈಕ್ ತಗೊಂಬಂದ್ಬಿಡ್ತೀನಿ ನಡ್ದಾಗ.
ಮಿತಿ ಮೀರಿದ ಜನಸಂಖ್ಯೆ ದೇಶಕ್ಕೆ ಆಪತ್ತು. ಚಿಕ್ಕ ಸಂಸಾರ ಸುಖಕ್ಕೆ ಆಧಾರ. ಚಿಕ್ಕ ಸಂಸಾರ ಚಿಕ್ಕ ಮಿತಿ ಮೀರಿದ ಜನಸಂಖ್ಯೆ ಚಿಕ್ಕ ಸಂಸಾರ.
ಮಂಜಣ್ಣ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.